ಬೆಳಗಿನ ಶುಭೋದಯಗಳು ಮಕ್ಕಳೇ.
ನಿಮಗೂ ಶುಭೋದಯ.
ನಾವಿವತ್ತು ಸಂಭ್ರಮ ಶನಿವಾರವನ್ನ ಆಚರಿಸ್ತೇವೆ. 2025ನೇ ಹೊಸ ವರ್ಷದಲ್ಲಿ ಜನವರಿ ತಿಂಗಳಲ್ಲಿ ನಾವು ಇವತ್ತು ಸಂಭ್ರಮ ಶನಿವಾರವನ್ನು ಆಚರಿಸ್ತಾ ಇದ್ದೀವಿ. ಈ ತಿಂಗಳ ವಿಷಯ ಬಂದು ಏನು? ರಸ್ತೆ ಸುರಕ್ಷತೆ. ರಸ್ತೆ ಸುರಕ್ಷತೆ ಬಗ್ಗೆ ಈ ತಿಂಗಳ ವಿಷಯ ಇದೆ ಅಲ್ವಾ? ಇವತ್ತೆಲ್ಲ ಅದ್ರ ಬಗ್ಗೆ ಕಾರ್ಯಕ್ರಮ ಮಾಡೋಣ.
Yes, miss.
Ready ಇದೀರಲ್ಲ?
Yes, miss.
ತಂಡಗಳು ಕೂತಿದ್ದೀರಲ್ಲ ಎಲ್ಲ? ಶುರು ಮಾಡೋಣಲ್ಲ? ಮೊದಲನೇ ಚಟುವಟಿಕೆ ಬಂದು ಅರಿವು ಅಂತ. ಯಾವುದು? ಈ ಚಟುವಟಿಕೆನಲ್ಲಿ ನಾವು ನನಗೆಷ್ಟು ತಿಳಿದಿದೆ ಎನ್ನುವಂತ ಚಟುವಟಿಕೆಯನ್ನ ಮಾಡ್ತಾ ಇದೀವಿ. ಕೇಳಿಸ್ಕೊತಾ ಇದ್ದೀರಾ? ನನಗೆಷ್ಟು ತಿಳಿದಿದೆ ಈ ಚಟುವಟಿಕೆನಲ್ಲಿ ಏನ್ ಮಾಡ್ತೀವಿ ನಾವ್ ಇವಾಗ? ಇಲ್ಲಿ ನೋಡು, ಏನ್ ಮಾಡ್ತಾ ಇದೀವಿ, ನಿಮ್ಗೊಂದೊಂದು ಕಾರ್ಡ್ ಅನ್ನ ಕೊಡ್ತೀವಿ. ಅದ್ರಲ್ಲಿ ಚಿತ್ರ ಇರುತ್ತೆ, ಪ್ರಶ್ನೆ ಇರುತ್ತೆ. ಆ ಚಿತ್ರವನ್ನ ಮತ್ತೆ ಪ್ರಶ್ನೆಯನ್ನ ನೋಡಿ ನಾನು ಪ್ರಶ್ನೆ ಕೇಳಿದಾಗ ನೀವು ಅದಕ್ಕೆ ಉತ್ತರವನ್ನ ಹೇಳ್ಬೇಕು. ಫಸ್ಟ್ ನಿಮ್ಮಲ್ಲೇ ಮಾತಾಡ್ಕೋಬೇಕು, ಆಮೇಲೆ ಅದಕ್ಕೆ ಉತ್ತರವನ್ನ ಹೇಳ್ಬೇಕು. ಹೇಳ್ತೀರಲ್ಲ? ಈಗ ಒಂದೊಂದು ಗುಂಪಿಗೂ ಒಂದೊಂದು ಚಿತ್ರ ಬರುತ್ತೆ. ಆ ಚಿತ್ರ ಏನ್ ಹೇಳುತ್ತೆ, ಅದರಲ್ಲಿ ಏನ್ ಪ್ರಶ್ನೆಗಳಿದಾವೆ ಅಂತ ನೀವು ಚರ್ಚೆ ಮಾಡ್ಬೇಕು. ಮಾಡ್ತೀರಲ್ಲ? ರೆಡಿ ಇದೀರಿ ಅಲ್ವಾ?
Yes, miss.
ಈಗ ಹೇಳ್ತೀರಲ್ಲ ಪ್ರಶ್ನೆಗಳಿಗೆ ಉತ್ತರನ? ಮೊದಲಿಗೆ ಮೊದಲನೇ ತಂಡದವರು ಯುವರಾಜ ಎದ್ದೇಳಪ್ಪ. ಇಲ್ಲಿ ಮೂರು ಪ್ರಶ್ನೆಗಳಿದಾವೆ. ನೀವು ರಸ್ತೆಯ ಅಕ್ಕಪಕ್ಕದಲ್ಲಿ ಸುರಕ್ಷಿತವಾಗಿ ಹೇಗೆ ನಡಿಬೋದು? ಹೇಗೆ ನಡೀತೀರಾ ರಸ್ತೆಯಲ್ಲಿ?
ಕಾರ್ಗಳು ಬಂದಾಗ ಕೈ ಅಡ್ಡ ಹಿಡಿದು ಹೋಗಬೇಕು.
ನಿಲ್ಲಿ ಅಂತ ಹೇಳಿ ದಾಟಬೇಕು. ಆಮೇಲೆ ಯಾವಾಗಲೂ ಎಡಬದಿಯಲ್ಲಿ ಹೋಗ್ಬೇಕಲ್ವಾ?
Yes miss.
ಪಾದಚಾರಿ ರಸ್ತೆ ಇರುತ್ತೆ, ಅಲ್ಲಿ ಹೋಗ್ಬೇಕು. ಪಾದಚಾರಿ ರಸ್ತೆಯಲ್ಲಿ ಯಾಕೆ ಹೋಗ್ಬೇಕು?
ಪಾದಚಾರಿ ರಸ್ತೆಯಲ್ಲಿ ವಾಹನಗಳು ಓಡಾಡೋದಿಲ್ಲ, ಮನುಷ್ಯರು ಮಾತ್ರ ಓಡಾಡೋದ್ರಿಂದ
ಓಡಾಡೋದಿಲ್ಲ, ಮನುಷ್ಯರು ಮಾತ್ರ ಓಡಾಡೋದ್ರಿಂದ ಅದನ್ನ ಬಳಸಬೇಕು. ಆಮೇಲೆ ಪಾದಚಾರಿ ರಸ್ತೆಯನ್ನು ನಾವು ಯಾವಾಗ ಬಳಸಬೇಕು?
ವೆಹಿಕಲ್ ಜಾಸ್ತಿ ಹೋಗ್ಬೇಕಾದ್ರೆ.
ಹೋಗ್ಬೇಕಾದ್ರೆ ಬಳಸಬೇಕು. ವೆರಿ ಗುಡ್, ಬರಲಿ ಚಪ್ಪಾಳೆ ಯುವರಾಜನ ತಂಡಕ್ಕೆ. ನೆಕ್ಸ್ಟ್ ತಸ್ಮಿ ಅವ್ರ ತಂಡ.
ಹಾಂ, ನಿಮ್ಮ ತಂಡಕ್ಕೆ ಪ್ರಶ್ನೆಗಳು. ನೀವು ರಸ್ತೆಯನ್ನು ದಾಟುವಾಗ ಸುರಕ್ಷಿತವಾಗಿ ದಾಟಲು ಏನು ಮಾಡುವಿರಿ? ಏನು ಮಾಡ್ತೀರಾ ಸುರಕ್ಷಿತವಾಗಿ ದಾಟಬೇಕು ಅಂದರೆ? ಹಾಂ
ವಾಹನ ಬಂದರೆ ನಿಲ್ಲು ಎಂದು
ಹಾಂ ಹೇಳ್ತೀರಾ. ಆಮೇಲೆ ಒಬ್ಬರೇ ದಾಟ್ತೀರಾ ರಸ್ತೆಯನ್ನು? ಒಂಟಿಯಾಗಿ ದಾಟ್ಬೋದಾ?
ಇಲ್ಲ.
ಏನು ಮಾಡ್ತೀರಾ? ದೊಡ್ಡವರ ಸಹಾಯದಿಂದ ದಾಟಬೇಕು. ಆಮೇಲೆ ಮೂರನೇ ಪ್ರಶ್ನೆ, ನೀವು ರಸ್ತೆ ದಾಟುವಾಗ ಯಾವುದಾದರೂ ವಾಹನ ಬಂದರೆ ಏನು ಮಾಡ್ತೀರಾ?
ನಿಲ್ಲಿ ಎಂದು.
ನಿಲ್ಲಿ ಅಂತ ಹೇಳಿ ಆಮೇಲೆ ಹೋಗ್ತೀರಲ್ವಾ? ಬರಲಿ ಚಪ್ಪಾಳೆ ತಸ್ಮಿಯಾ ತಂಡಕ್ಕೆ. ನೆಕ್ಸ್ಟ್ ಮೂರನೇ ತಂಡ, ಟ್ರಾಫಿಕ್ ಸಿಗ್ನಲ್ನಲ್ಲಿ ಪೊಲೀಸ್ನವರು ಯಾವ ರೀತಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ ಅಂತ. ಎಲ್ಲಿದೆ ಟ್ರಾಫಿಕ್ ಸಿಗ್ನಲ್ದು? ಹಾಂ, ನಿಮಗೆ ಮೂರು ಪ್ರಶ್ನೆ ಇದೆ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಪೊಲೀಸರು ಯಾವ ಕೆಲಸವನ್ನು ಮಾಡ್ತಾರೆ?
103.
ಹಾಂ, ಅಲ್ಲಪ್ಪ, ಇದು ಮೊದಲನೇ ಪ್ರಶ್ನೆ.
100
ಯಾವ ಕೆಲಸವನ್ನು ಮಾಡ್ತಾರೆ? ಟ್ರಾಫಿಕ್ನಲ್ಲಿ ಪೊಲೀಸ್ನವರು ಇರ್ತಾರಲ್ವಾ, ಅವ್ರೇನು ಮಾಡ್ತಾರೆ? ವಾಹನಗಳು ಬಂದಾಗ ನಿಲ್ಲಿಸ್ತಾರೆ, ಕೆಲವು ಕಡೆ ಹೋಗೋದಕ್ಕೆ ಸನ್ನೆ ಮಾಡ್ತಾರೆ, ಕೆಲವು ಕಡೆ ನಿಲ್ಲಿಸ್ತಾರೆ ಅಲ್ವಾ?
ನಿಲ್ಲಿಸ್ತಾರೆ.
ಆಮೇಲೆ ವಾಹನಗಳು ಮತ್ತು ಮನುಷ್ಯರು ಸಂಚಾರ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ಹಾಂ, ಜನರು ದಾರಿಲಿ ಓಡಾಡ್ತಾರಲ್ವಾ, ಅಲ್ಲಿ ಟ್ರಾಫಿಕ್ ಪೊಲೀಸು ಸಿಗ್ನಲ್ನ ಕೊಡ್ತಾ ಇರ್ತಾರೆ. ಅವಾಗ ಜನರು ಏನು ಮಾಡಬೇಕು?
ಸೂಚನೆ ನೀಡಬೇಕು ಮಿಸ್.
ಅವ್ರೇನು ಸೂಚನೆ ಕೊಡ್ತಾರೆ ಅದನ್ನು ಪಾಲನೆ ಮಾಡಬೇಕು ಅಲ್ವಾ?
Yes miss.
ಆ ಪಾಲನೆ ಮಾಡೋದ್ರಿಂದ ನಮಗೆ ಒಳ್ಳೇದಲ್ವಾ ರಸ್ತೆ ದಾಟೋದಕ್ಕೆ? ಎಸ್, ಮೂರನೇ ಪ್ರಶ್ನೆ, ಟ್ರಾಫಿಕ್ ಪೊಲೀಸ್ ದೂರವಾಣಿ ಸಂಖ್ಯೆ ಏನು?
103.
ಎಷ್ಟು?
103.
103. ಎಷ್ಟು ಟ್ರಾಫಿಕ್ ಪೊಲೀಸ್ ದೂರವಾಣಿ ಸಂಖ್ಯೆ ಎಷ್ಟು?
103.
103. ಈಗ ಆಸ್ಪತ್ರೆಗೆ ಆಂಬುಲೆನ್ಸ್ಗೆ ಬಂದು 108 ಅಂತೀವಲ್ವ, 108 ಅಂತೀವಿ. ಹಾಗೆ ಟ್ರಾಫಿಕ್ ಪೊಲೀಸ್ಗೆ ಯಾವುದು? 103. ಈ ತಂಡಕ್ಕೆ ಚಪ್ಪಾಳೆ ಬರಲಿ. ಇಲ್ಲಿ ನಿಮಗೆ ಚಿತ್ರಗಳಲ್ಲಿ ಕೆಲವು ಏನು ಕಾಣಿಸ್ತಾ ಇದ್ದಾವೆ?
ಸಿಗ್ನಲ್.
ಕೆಲವು ಸಿಗ್ನಲ್ಗಳು ಕಾಣಿಸ್ತಾ ಇದಾವಲ್ವಾ?
Yes miss.
ಒಂದೊಂದನ್ನೇ ಹೇಳ್ತೀರಾ?
ಮಿಸ್ ಹಳದಿ ಮಿಸ್ ಕೆಂಪು ಮೂರು ಬಣ್ಣಗಳು ಇವೆ ಮಿಸ್.
ಹಾಂ, ಎಷ್ಟಿದೆ? ಹಾಂ ಹಾಂ
ಬಣ್ಣಗಳು ಇವೆ ಮಿಸ್. ಕೆಂಪು ಬಣ್ಣ ನಿಲ್ಲಿ ಅಂತ ಸೂಚಿಸುತ್ತದೆ.
ಹಾಂ
ಹಳದಿ ಸಿದ್ಧರಾಗಿ,
ಹಾಂ
ಹಸಿರು ಹೊರಡಿ ಸೂಚಿಸುತ್ತದೆ
ಹಾಂ ಅಂತ ಸೂಚಿಸುತ್ತಲ್ವಾ? ಆಮೇಲೆ ಇಂಟು ಮಾರ್ಕ್ ಏನೋ ತೋರಿಸುತ್ತೆ?
ಮಿಸ್. ಹಳದಿ ಕೆಂಪು ಬಣ್ಣದಲ್ಲಿ ನಿಲ್ಲಿ
ಕೆಂಪು ಬಣ್ಣದಲ್ಲಿದೆ, ಏನಂತ ಸೂಚಿಸುತ್ತದು?
ನಿಲ್ಲಿ
ಅಲ್ಲಿ ಏನಿದೆ, ಡೇಂಜರ್ ಇದೆ ಅಂತ ತೋರಿಸುತ್ತಲ್ವಾ? ಆಮೇಲೆ ಕೆಳಗಡೆ ಗ್ರೀನ್ ಇರೋದು ಹೋಗ್ಬೋದು ಅಂತ ಸೂಚಿಸುತ್ತೆ.
ಹೋಗಿ.
ಹಾಂ, ಚಪ್ಪಾಳೆ ಬರಲಿ.
ಇಲ್ಲಿರುವ ಸಂಕೇತಗಳು
ಇಲ್ಲಿರುವ ಸಂಕೇತಗಳು ಸೂಚಿಸುತ್ತವೆ.
ಏನನ್ನ?
ನಾವು ಹೈವೇದಲ್ಲಿ ಹೊಟ್ಟೆ ಹಸಿದರೆ ಹೋಟೆಲ್ ಇದೆ ಅಂತ ತೋರಿಸುವುದು.
ಆಮೇಲೆ
ಆಮೇಲೆ ಪೆಟ್ರೋಲ್ ಖಾಲಿ ಆದರೆ ಪೆಟ್ರೋಲ್ ಇದೆ ಅಂತ ತೋರಿಸೋದು.
ತೋರಿಸುತ್ತೆ. ಆಮೇಲೆ ಬಲಕ್ಕೆ ಹೋಗಿ,
ಬಲಕ್ಕೋಗಿ ಎಡಕ್ಕೋಗಿ, ರಾಂಗ್ ಅಂದರೆ ಅಲ್ಲಿ ಹೋಗ್ಬೇಡ್ರಿ, ಅಪಾಯ ಇದೆ ಅಂತ ಹೇಳ್ತಾರೆ.
ಹೋಗ್ಬೇಡಿ ಅಂತ. ಆಮೇಲೆ ಇದು ಓಡಬೇಡಿ.
ಓಡಬೇಡಿ, ಬೀಳ್ತೀರಾ.
ಆಮೇಲೆ ಇದು ಪಾದಚಾರಿ ರಸ್ತೆ.
ಪಾದಚಾರಿ ರಸ್ತೆ.
ಆಮೇಲೆ ಇದು ಡಿವೈಡರ್ ಇದೆ, ಮುಂದೆ ಸೇತುವೆ ಇದೆ ಅಂತಾನು ತೋರಿಸುತ್ತೆ ಅಲ್ವಾ? ಇವೆಲ್ಲ ಏನು ನಮಗೆ ರಸ್ತೆಯ ಫಲಕಗಳಲ್ವಾ? ಚಪ್ಪಾಳೆ ಬರಲಿ ಗುರು ತಂಡಕ್ಕೆ. ನಿಮಗೂ ಮೂರು ಪ್ರಶ್ನೆ ಇದೆ. ಶಾಲೆಯ ಸುತ್ತಲಿರುವ ರಸ್ತೆಗಳನ್ನು ಗಮನಿಸಿ ಅಂತ. ಗಮನಿಸಿದ್ರಾ? ಗಮನಿಸಿದ್ರಾ? ಅವುಗಳ ಪಕ್ಕಾ ರಸ್ತೆಯೇ ಅಥವಾ ಕಚ್ಚಾ ರಸ್ತೆಯೇ? ಶಾಲೆ ಮುಂದೆ ಯಾವ ರಸ್ತೆ ಇದೆ?
ಪಕ್ಕ ರಸ್ತೆ ಇದೆ.
ಈ ಕಡೆ ಹಿಂದೆ ಯಾವುದಿದೆ?
ಕಚ್ಚೆ ರಸ್ತೆ ಇದೆ.
ಕಚ್ಚಾ ರಸ್ತೆ ಇದೆ. ಆಮೇಲೆ ಯಾವ ರಸ್ತೆ ಉತ್ತಮ?
ಪಕ್ಕ ರಸ್ತೆ.
ಪಕ್ಕಾ ರಸ್ತೆ. ಯಾಕೆ?
ಪಕ್ಕ ರಸ್ತೆಯಲ್ಲಿ ಹೋಗುವುದರಿಂದ ಅಪಾಯ ಇರುವುದಿಲ್ಲ.
ಅಪಾಯ ಇರಲ್ಲ, ಅಪಘಾತಗಳು ಆಗೋದಿಲ್ಲ ಅಲ್ವಾ? Very good. ಬರಲಿ ಅನುಷಾ ತಂಡಕ್ಕೆ ಚಪ್ಪಾಳೆ. ಈಗ ಎಲ್ಲರೂ ಚರ್ಚೆ ಮಾಡಿದ್ದೀರಲ್ಲ, ನಿಮಗೆ ಬಂದಿರತಕ್ಕಂಥ ವಿಷಯಗಳ ಬಗ್ಗೆ ಏನು ಮಾಡಿದ್ದೀರಾ? ಚರ್ಚೆ ಮಾಡಿದ್ದೀರಾ ಅಲ್ವಾ?
ಮಾಡಿ.
ನಿಮಗೆ ವಿಷಯ ನೋಡ್ಕೊಂಡಿದ್ದೀರಲ್ಲ ಎಲ್ಲ? ಎಸ್. ಈಗ ತಸ್ಮಿಯಾ ಅವರು ಹೇಳ್ತಾರೆ, ಕೇಳಿಸ್ಕೊಳು,
ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ರಾಗಿ, ಜೋಳ ಹಾಗೂ ತೊಗರಿಗಳು ಹಾಕಿರ್ತಾರಲ್ಲ, ಅದಕ್ಕೆ ವಾಹನ ರೋಡಿಗೆಲ್ಲ ಹಾಕಿರ್ತಾರೆ.
ಜೋರಾಗಿ ಹೇಳ್ಬೇಕು. ತೊಗರಿ ರೋಡಿಗೆಲ್ಲ ಹಾಕಿರ್ತಾರೆ.
ವಾಹನಗಳಿಗೆ ಕಷ್ಟ ಆಗುತ್ತೆ, ಆಕ್ಸಿಡೆಂಟ್ಗಳು ಆಗುತ್ತವೆ. ಅದಕ್ಕಾಗಿ.
ರಸ್ತೆ ಮೇಲೆ ಕೃಷಿ ಚಟುವಟಿಕೆಗಳನ್ನ ಮಾಡಬಾರ್ದು ಅಂತ, ತೂರೋದು, ಹಾಸೋದು ಆ ಥರದನ್ನ ಮಾಡಬಾರ್ದಲ್ವಾ?
ಸೈಕಲ್ಗಳನ್ನು ನಿಧಾನವಾಗಿ ಓಡಿಸಬೇಕು. ಸೈಕಲ್ ಮೇಲೆ ಭಾರವಾದನ್ನು ಹಾಕಬಾರದು. ಸೈಕಲ್ ನಾವು ಓಡಿಸುವಾಗ ಅಕ್ಕಪಕ್ಕ ನೋಡಿಕೊಂಡು ಹೋಗಬೇಕು.
ವೆರಿ ಗುಡ್. ಬರ್ಲಿ ಚಪ್ಪಾಳೆ ಯುವರಾಜಂಗೆ.
ಬಂದಿರುವ ವಿಷಯ ನಿಲ್ಲಿ, ನೋಡಿ, ಕೇಳಿ.
ಹ್ಮ್
ನಿಲ್ಲಿ ಎಂದರೆ ಸಿಗ್ನಲ್ ಬಂದ ತಕ್ಷಣ ನಾವು ನಿಲ್ಲಬೇಕು.
ಹ್ಮ್
ಸಿಗ್ನಲ್ ಅನ್ನೇ ನೋಡಬೇಕು, ಕೇಳಬೇಕು.
ಹ್ಮ್
ಕೇಳಿ ನಾವು ನೋ ಪಾರ್ಕಿಂಗ್ ನಲ್ಲಿ
ಹ್ಮ್ ನಿಲ್ಲಿಸಿದಾಗ
ನಿಲ್ಲಿಸಬೇಡ ಅಂದರೆ ನಾವು ನಿಲ್ಲಿಸಬಾರದು.
ಓಕೆ, ವೆರಿ ಗುಡ್. ಬರ್ಲಿ ಚಪ್ಪಾಳೆ.
ನನಗೆ ಬಂದಿರುವ ವಿಷಯ ರಸ್ತೆ ದಾಟುವಾಗ ಅವಸರ ಬೇಡ.
ಹ್ಮ್ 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 ಹ್ಮ್
ರಸ್ತೆ ದಾಟುವಾಗ ಅವಸರ ಮಾಡಬಾರದು.
ಹ್ಮ್ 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 ಹ್ಮ್
ರಸ್ತೆ ದಾಟುವಾಗ ನಿಧಾನವಾಗಿ ಹೋಗಬೇಕು. ರಸ್ತೆ ದಾಟುವಾಗ ಅವಸರ ಮಾಡಿದರೆ ಆಕ್ಸಿಡೆಂಟ್ ಆಗುತ್ತೆ.
ವೆರಿ ಗುಡ್. ಬರ್ಲಿ ಅನುಷಾಗೆ ಚಪ್ಪಾಳೆ. ನೆಕ್ಸ್ಟ್.
ನನಗೆ ಬಂದಿರುವ ವಿಷಯ ವಿವಿಧವಾದ ವಾಹನಗಳು, ಶಬ್ದಗಳು ಮತ್ತು ಸೂಚನಾ ಫಲಕಗಳು.
ಶಬ್ದಗಳು ಮತ್ತು ಸೂಚನಾ ಫಲಕಗಳು.
ನಾವು ರೋಡಲ್ಲಿ ಹೋಗಬೇಕಾದ್ರೆ ಲಾರಿಗಳು, ಲಗೇಜ್ ಲಾರಿಗಳು ಗಳನ್ನು ಮುಂದೆ ಬಿಡಬೇಕು, ನಾವು ಹಿಂದೆ ಹೋಗಬೇಕು.
ಹಾಂ. ಹ್ಞೂ ಹ್ಞೂ
ಮತ್ತೆ ಸೈಡ್ ಹೊಡಿಬೇಕಂದ್ರೆ ಹಾರನ್ ಹೊಡ್ಕೊಂಡು ಮೆಲ್ಲಕ್ಕೆ ಸೈಡ್ ತಕ್ಕಬೇಕು.
ಹ್ಞೂ ಹ್ಞೂ ಎದುರಿಗೆ ವಾಹನಗಳು ಬಂದು
ಹಾಗೂ ಎದುರಿಗೆ ಬರುವ ವಾಹನಗಳನ್ನು ಹಾರನ್ ಮಾಡಿ ನಾವು ಸೈಡ್ ಆಗಬೇಕು.
ಹಾಂ, ವೆರಿ ಗುಡ್. ಹ್ಞೂ, ಬರಲಿ ಗುರುಗೆ ಚಪ್ಪಾಳೆ. ನೆಕ್ಸ್ಟ್ ಯಾರಾದರೂ ಹೇಳಿ.
ನನಗೆ ಬಂದಿರೋ ವಿಷಯ ಟ್ರಾಫಿಕ್ ಸಿಗ್ನಲ್ ಮತ್ತು
ಹ್ಞೂ ಹ್ಞೂ ಟ್ರಾಫಿಕ್ ಸಿಗ್ನಲನ್ನು ತಿಳಿಯಿರಿ.
ಸಿಗ್ನಲ್ಗಳು ತಿಳಿಯಿರಿ.
ಹಾಂ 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 ಹಾಂ
ಕೆಂಪು ಲೈಟ್ ಬಂದರೆ ಹೋಗಬೇಕು, ನಿಲ್ಬೇಕು.
ನಿಲ್ಲಬೇಕು. ಹಾಂ, ಹಳದಿ ಬಂದಾಗ ಸಿದ್ಧರಾಗಬೇಕು.
ಹಳದಿ ಬಂದಾಗ ಸಿದ್ಧರಾಗಬೇಕು.
ಹಾಂ, ಗ್ರೀನ್ ಬಂದಾಗ ಏನು ಮಾಡಬೇಕು?
ಗ್ರೀನ್ ಬಂದಾಗ ಹೋಗಬೇಕು.
ಹೋಗಬೇಕು. ಇವು ಪಾಲನೆ ಮಾಡೋದ್ರಿಂದ ಏನು ಮಾಡ್ಬೋದು ನಾವು? ವಾಹನಗಳನ್ನ ಸರಿಯಾಗಿ ಚಾಲನೆ ಮಾಡ್ಬೋದು ಅಲ್ವಾ? ಹ್ಞೂ, ಬಿಡಿಸ್ತಾ ಇದ್ದೀರಾ? ಬಿಡಿಸ್ತಾ ಇದೆಯಮ್ಮ? ಬಿಡಿಸ್ತಾ ಇದ್ದೀರಾ?
ಆ ಕಡೆ.
Very good.
Bag ಹೊರಕಿಟ್ಟಿಲ್ಲ.
ಭಾರತ ನನ್ನ ದೇಶ, ಭಾರತೀಯರು ನನ್ನ ಸಹೋದರರು.
ಹಾಂ.
ಇಲ್ಲಿನ ರಸ್ತೆ ನಿಯಮಗಳಿಗೆ ನಾನು ಬದ್ಧನಾಗಿರುತ್ತೇನೆ.
ಮಿಸ್ ವೈಟ್ ವೈಸ್.
ಪಾಸ್ವರ್ಡ್ ಪಾಸ್ವರ್ಡ್ ತೆಗಿ, ಪಾಸ್ವರ್ಡ್ ತೆಗಿ, ಪಾಸ್ವರ್ಡ್ ಕಾಣಿಸ್ತೀನಿ.
ಇಲ್ಲಿ ನಾನು ಬದುಕಿ ಸಕಲ ಜೀವರಾಶಿಗಳನ್ನು ಬದುಕಲು
ಪಾಸ
ಯಾವ್ದು?
ಬಿಡುತ್ತೇನೆ.
ಇದು
ಇಲ್ಲಿನ ಸುರಕ್ಷತಾ ನಿಯಮಗಳನ್ನು
ಬ್ಯಾಕ್ ತೆಗಿ,
ಚಾಚೂ ತಪ್ಪದೆ
ತೆಗಿ ಪಾಸ್ವರ್ಡ್ ಇಲ್ಲ.
ಯಾಕೆ?
ಪಾಲಿಸಿ ಈ ದೇಶದ ಪ್ರಜ್ಞಾವಂತ ಪ್ರಜೆಯಾಗಿ ನಾನು ನನ್ನ ಜವಾಬ್ದಾರಿಯನ್ನು ನಿರ್ವಹಿಸುತ್ತೇನೆ.
ನೋಡ, ಬ್ಯಾಕ್ ತಗೊಂಡು ಕಾಣಿಸ್ತಾ ಅಂತ. ಒಂದ್ ಸೆಕೆಂಡ್ ಆಗಿಲ್ಲ ಅನ್ಸುತ್ತೆ. ಒಂದ್ ಸೆಕೆಂಡ್ ಆಗೈತೆ ಒಟ್ಟಲ್ಲ.
ಭಾರತ ಮಾತೆಯನ್ನು ಮನದಲ್ಲಿ ನೆನೆದು
ಅಮ್ಮಾಯ್ ಡುಮಾಯ್ ಅಬಾಯ್ ಡುಮಾಯ್.
ಇಂದು ನಾವು ಅರಿತುಕೊಂಡಿರುವ ವಿಷಯವನ್ನು ಶಾಲೆಯ ಹೊರಗಿನ ನನ್ನ ಸ್ನೇಹಿತರು, ನೆರೆಹೊರೆಯವರು ಮತ್ತು ನನ್ನ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಂಡು ಈ ಪ್ರತಿಜ್ಞಾವಿಧಿಯನ್ನು ತಿಳಿಸಿ ಅವರು ತಮ್ಮ ತಮ್ಮ ಜವಾಬ್ದಾರಿಗಳನ್ನು
ಹೇ.
ನಿರ್ವಹಿಸಲು ವಿನಂತಿಸುತ್ತೇನೆ.